ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡದ ಬಿಗ್ ಬಾಸ್ they ಹವಾ ಜೋರಾಗಿದೆ. ಎಲ್ಲೇ ನೋಡಿದ್ರೂ ಬಿಗ್ ಬಾಸ್ ಫೈನಲಿಸ್ಟ್ಗಳ ಬಗ್ಗೆ ಜೋರು ಚರ್ಚೆ ಶುರುವಾಗಿದೆ. ಇದರ ಮಧ್ಯೆ ಬಿಗ್ ಬಾಸ್ ಸೀಸನ್ 11ರ ಅದ್ದೂರಿ ಗ್ರಾಂಡ್ ಫಿನಾಲೆಗೆ ಸಖತ್ತಾಗಿ ತಯಾರಿ ನಡೆಯುತ್ತಿದೆ. ಹಾಗೆ ಬಿಗ್ ಬಾಸ್ ಸೀಸನ್ 11ರ ಗ್ರಾಂಡ್ ಫಿನಾಲೆ ಇನ್ನು ಕೇವಲ ಒಂದು ದಿನ ಬಾಕಿ ಉಳಿದಿದೆ. ಹಾಗೆ ಈ ಸಲ ಬಿಗ್ ಬಾಸ್ ವಿನ್ನರ್ ಪಟ್ಟಕ್ಕೆ ಭಾರಿ ಪೈಪೋಟಿ ಇದೆ ಅಂತಾನೆ ಹೇಳ್ಬಹುದು. ಇವತ್ತಿನ ಶುಕ್ರವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಬಂದಿದೆ. ಅದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು hanumantha ಅವರು. ವೋಟಿಂಗ್ ಲೈನ್ ಓಪನ್ ಆದಾಗಿಂದ hanumantha Lambani ಅವರು ಫಸ್ಟ್ ಪ್ಲೇಸಲ್ಲೇ ಇದ್ದಾರೆ. hanumantha ಅವರಿಗೆ ಬಂದಿರೋ ವೋಟ್ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಅವರಿಗೆ ಬಂದಿರೋ ವೋಟು 1,89,95,650 ವೋಟ್ ಬಂದಿದೆ. ರಾತ್ರಿ ಒಳಗೆ ಇನ್ನೂ 2 ಕೋಟಿ ಮೇಲೆ ದಾಟುವ ಎಲ್ಲಾ ಸಾಧ್ಯತೆಯೂ ಇದೆ. ಹಾಗೆ ಕನ್ಫರ್ಮ್ ಆಗಿ 2 ಕೋಟಿ ಮೇಲೆ ದಾಟುತ್ತೆ ಇವರ ವೋಟು. hanumantha ಅವರ ಪ್ಲೇಸ್ ಅಂತೂ ಚೇಂಜೇ ಆಗಿಲ್ಲ. ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಇವರೇ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ಹಾಗೆ ಇನ್ನು ನಾಳೆ ಬೆಳಿಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಇನ್ನೂ ಜಾಸ್ತಿ ವೋಟ್ ಬರುತ್ತೆ. ಹಾಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಹಳಷ್ಟು ಬದಲಾವಣೆ ಆಗುವ ಲಕ್ಷಣ ಕಾಣ್ತಿದೆ. ಯಾಕಂದ್ರೆ ನಾಳೆ ಬೆಳಿಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಲಾಸ್ಟ್ ಟೈಮಿಗೆ ತುಂಬಾ ಜನ ವೋಟ್ ಮಾಡ್ತಾರೆ, ಇನ್ನೂ ಹ್ಯೂಜ್ ವೋಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರೋದು ಟಾಸ್ಕ್ ಮಾಸ್ಟರ್ trivikram ಅವರು. ಇವರು ಅಷ್ಟೇ ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಇವ್ರ ಪ್ಲೇಸ್ ಅಂತೂ ಚೇಂಜೇ ಆಗಿಲ್ಲ, ಸೆಕೆಂಡ್ನೇ ಪ್ಲೇಸ್ ಅಲ್ಲೇ ಇದ್ದಾರೆ. ಹಾಗೆ ಇವತ್ತಿನ ಶುಕ್ರವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವರಿಗೆ ಬಂದಿರೋ ವೋಟು 1,65,95,650 ವೋಟ್ ಬಂದಿದೆ. ಹಾಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಇನ್ನೂ ಬದಲಾವಣೆ ಆಗುತ್ತೆ. ನಾಳೆ ವೋಟಿಂಗ್ ಲೈನ್ ಕ್ಲೋಸ್ ಆಗೋಷ್ಟರಲ್ಲಿ ಇವರ ವೋಟಿಂಗ್ ರಿಸಲ್ಟ್ ಅಲ್ಲಿ 2 ಕೋಟಿ ಮೇಲೆ ಹೋಗುತ್ತೆ. ಹಾಗೆ ಇನ್ನು ಥರ್ಡ್ ಪ್ಲೇಸ್ ಅಲ್ಲಿ ಇರೋದು mokshitha pai ಅವರು. ಇವರಿಗೆ ಶುಕ್ರವಾರ ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರೋ ಒಟ್ಟು ವೋಟು ಅಂದ್ರೆ 1,61,95,630 ವೋಟ್ ಬಂದಿದೆ. ಹಾಗೆ ಇವ್ರ ಫ್ಯಾನ್ಸ್ ಎಲ್ಲ ತುಂಬಾನೇ ಆಕ್ಟಿವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆಯಿಂದ ಇನ್ನೂ ಜಾಸ್ತಿ ವೋಟ್ ಬರ್ತಿದೆ. ಹಾಗೆ trivikram ಹಾಗೆ ಮೋಕ್ಷಿತಾ ಅವರಿಗೆ 5 ಲಕ್ಷದ ಡಿಫ್ರೆನ್ಸ್ ಇದೆ. ಈ ವೋಟಿಂಗ್ ರಿಸಲ್ಟ್ ಅಲ್ಲಿ ಇನ್ನೂ ಚೇಂಜ್ ಆಗಬಹುದು ನಾಳೆ ಅಷ್ಟರಲ್ಲಿ. ಹಾಗೆ ಫೋರ್ತ್ ಪ್ಲೇಸ್ ಅಲ್ಲಿ ಇರೋದು ugram manju ಅವರು. ಹಾಗೆ bhavyagowda ugram manju ಅವರು ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಹಾವು ಏಣಿ ವೋಟಿಂಗ್ ರಿಸಲ್ಟ್ ಬರ್ತಿದೆ. ಹಾಗೆ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ bhavyagowda ಅವರು ಫೋರ್ತ್ ಪ್ಲೇಸ್ ಅಲ್ಲಿ ಇದ್ರು, ಇವಾಗಲೇ ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ದಾರೆ. ಹಾಗೆ ಫೋರ್ತ್ ಪ್ಲೇಸ್ ಅಲ್ಲಿರೋ ugram manju ಅವರು ಶುಕ್ರವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವರಿಗೆ ಬಂದಿರುವ ವೋಟ್ ಅಂದ್ರೆ 1,19,35,675 ವೋಟ್ ಬಂದಿದೆ. ಹಾಗೆ ಇನ್ನು ಫಿಫ್ತ್ ಪ್ಲೇಸ್ ಅಲ್ಲಿ ಇರೋದು bhavyagowda ಅವರಿಗೆ 1,19,25,650 ವೋಟ್ ಬಂದಿದೆ.
ರಾತ್ರಿ ಅಷ್ಟರಲ್ಲಿ ಇನ್ನೂ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ 7,000 ಮಾತ್ರ ಡಿಫ್ರೆನ್ಸ್ ಇರೋದು ಮಂಜಣ್ಣ ಹಾಗೆ bhavyagowda ಅವರಿಗೆ. ವೋಟಿಂಗ್ ರಿಸಲ್ಟ್ ಅಲ್ಲಿ ಚೇಂಜ್ ಆಗೋ ಎಲ್ಲಾ ತರ ಲಕ್ಷಣವಿದೆ. ಹಾಗೆ ರಜತ್ ಅವರು 6th place ಅಲ್ಲಿ ಇರೋದು. ಇವರಿಗೆ ಶುಕ್ರವಾರ ಸಂಜೆಯ ವೋಟಿಂಗ್ ಪ್ರಕಾರ ಇವರಿಗೆ ಬಂದಿರುವ ಒಟ್ಟು ವೋಟುಗಳು ಅಂದ್ರೆ 1,12,15,675 ಓಟು ಬಂದಿದೆ. ಇನ್ನು ವೋಟಿಂಗ್ ರಿಸಲ್ಟ್ ಅಲ್ಲಿ ಬದಲಾವಣೆ ಆಗುತ್ತೆ. ನಾಳೆ ಬೆಳಿಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಹಾಗೆ ಲಾಸ್ಟ್ ಟೈಮಿಗೆ ಇನ್ನೂ ತುಂಬಾ ಜನ ವೋಟ್ ಮಾಡ್ತಾರೆ. ಹಾಗೆ ಒಬ್ರು 99 ವೋಟ್ ಮಾಡಬಹುದು. ಅದರಿಂದಾನೇ ತುಂಬಾನೇ ವೋಟ್ ಬರುತ್ತೆ ಅಂತಾನೆ ಹೇಳ್ಬೋದು.